Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಮಲ್ಲಿಗೆ ಗಿಡದ ಬಗ್ಗೆ ಇದೆ. ತುಂಬ ಜನ ಕೇಳಿದ್ದಾರೆ, ಅಕ್ಕ ಮಲ್ಲಿಗೆ ಗಿಡನ ಹೇಗೆ ಬೆಳೆಸಬೇಕು, ಮುಖ್ಯವಾಗಿ ಗಿಡ ತುಂಬ ಹೂವು ಬರಬೇಕಿದ್ರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಅದೆಲ್ಲದಕ್ಕೂ ಉತ್ತರ ಕೊಡ್ತೀನಿ. ಈಗ ಮಲ್ಲಿಗೆ ಗಿಡನ ಬೇರೆ ಗಿಡ ಬೆಳೆಸ್ದಾಗ ಬೆಳೆಸಕ್ಕೆ ಬರಲ್ಲ. ಈಗ ಗುಲಾಬಿ ಗಿಡ ಬೆಳೆಸ್ತಿರ್ತೀವಿ ಅಂದ್ಕೊಳ್ಳಿ, ಅದು ಟೆಕ್ನಿಕ್ಕೇ ಬೇರೆ ಇರುತ್ತೆ. ಗುಲಾಬಿ ಗಿಡಕ್ಕೆ ಪ್ರೂನ್ ಮಾಡೋದಾಗಲಿ, ಅದಕ್ಕೆ ಹಾಕೋ ಗೊಬ್ಬರ ಆಗಲಿ, ಅಥವಾ ಅದು ಕಾಯಿಲೆ ಬಂದಾಗ ಏನು ಮಾಡ್ಬೇಕು ಅನ್ನೋದಾಗಲಿ ಬೇರೆ ಇರುತ್ತೆ. ಹಾಗೆ ದಾಸವಾಳಕ್ಕೆ ಬೇರೆ ಥರದ ಮೆಥಡ್ ಇರುತ್ತೆ, ಇನ್ನು ಸೇವಂತಿಗೆ ಗಿಡಕ್ಕೆ ಬೇರೆ ಮೆಥಡ್ ಇರುತ್ತೆ. ಅಂದರೆ ಬೇರೆ ಬೇರೆ ಗಿಡಕ್ಕೆ ಬೇರೆ ಬೇರೆ ಮೆಥಡನ್ನು ನಾವು ಫಾಲೋ ಆಗಬೇಕು. ಈಗ ಮಲ್ಲಿಗೆ ಗಿಡ ತೊಗೊಂಡ್ರೆ ತುಂಬ ಜನರ ಮನೇಲಿ ಮಲ್ಲಿಗೆ ಗಿಡ ಕಾಮನ್ ಆಗಿ ಎಲ್ಲರ ಮನೇಲೂ ಇರುತ್ತೆ. ಆದರೆ ಹೂವು ಆಗೋದು ನೋಡಿದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅಂದರೆ ಕೆಲವ್ರ ಮನೇಲಿ ಗಿಡ ತುಂಬ ಗೊಂಚಲು ಗೊಂಚಲು ಹೂವು ಆಗ್ತಾ ಇರುತ್ತೆ, ಇನ್ನು ಕೆಲವ್ರ ಮನೇಲಿ ಒಂದು ಎರಡು ಹೂವು ಆಗ್ತಾ ಇರುತ್ತೆ, ಇನ್ನು ಕೆಲವ್ರ ಮನೇಲಿ ಅಂತೂ ಅಸಲು ಹೂವೇ ಆಗಲ್ಲ, ಏನು ಮಾಡಿದರೂ ಹೂವು ಆಗಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ನನ್ನಂಥ ಯೂಟ್ಯೂಬರ್ಸನ್ನಾಗಲಿ ಅಥವಾ ಗೊತ್ತಿದ್ದವ್ರನ್ನಾಗಲಿ ಸಲಹೆ ಕೇಳ್ತಾ ಇರ್ತಾರೆ. ಇದಕ್ಕೆ ಏನು ಮಾಡಬೇಕು, ನಮ್ಮ ಮನೇಲಿ ಹೂವು ಚೆನ್ನಾಗಿ ಬರ್ತಾ ಇಲ್ಲ, ಏನು ಮಾಡ್ಬೇಕಂತ ಕೇಳ್ತಾ ಇರ್ತಾರೆ. ಅವಾಗ ಅವ್ರೇನೋ ಗೊತ್ತಿದ್ದ ಸಲಹೆ ಕೊಡ್ತಾರೆ. ಆದರೆ ಆ ಸಲಹೆಗಳು ಎಲ್ಲ ಗಿಡದ ಮೇಲೂ ಒಂದೇ ಥರದಲ್ಲಿ ಅದು ರಿಸಲ್ಟ್ ಬರಲ್ಲ. ಯಾಕಂತೇಳಿದರೆ ಮಲ್ಲಿಗೆ ಗಿಡನ ಬಿಸಿಲಲ್ಲಿ ಇಡಬೇಕು ಅಂತ ಎಲ್ಲರಿಗೂ ಗೊತ್ತಿರೋ ಕಾಮನ್ ಸೆನ್ಸ್ ಅದು. ಆದರೆ ತುಂಬ ಜನ ಏನು ಮಾಡ್ತಾರೆ, ನೆರಳಲ್ಲಿ ಇಟ್ಟಿರ್ತಾರೆ. ಅಂಥವ್ರು ಏನು ಮಾಡಿದ್ರು ಕೂಡ ಹೂವು ಆಗಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪ್ರೂನ್ ಮಾಡ್ತಾರೆ, ಅದಕ್ಕೆ ಸರಿಯಾದ ಗೊಬ್ಬರ ಹಾಕಲ್ಲ ಅಥವಾ ಸರಿಯಾದ ಮಣ್ಣಲ್ಲಿ ನೆಟ್ಟಿರಲ್ಲ. ಇಂಥದ್ದೆಲ್ಲ ಪ್ರಾಬ್ಲಮ್ ಬರ್ತಾ ಇರತ್ತೆ. ಇದೆಲ್ಲದಕ್ಕೂ ಸೊಲ್ಯೂಷನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಇಲ್ಲ ಅಂತೇಳಿ ಏನಾಗುತ್ತೆ, ಅರ್ಧಂಬರ್ಧ ಗೊತ್ತಿದ್ದು ಅರ್ಧಂಬರ್ಧ ತಿಳ್ಕೊಂಬಿಟ್ಟು ಅವು ಏನೋ ಮಾಡೋಕ್ಕೂ ಏನೋ ಆಗಿಬಿಟ್ಟು ಅಕ್ಕ ನೀವು ಹೇಳಿದ್ದು ಕೆಲಸ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಆಮೇಲೆ ಕಾಮೆಂಟ್ ಮಾಡ್ತೀರ. ದಯಮಾಡಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ದಯಮಾಡಿ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ ಪ್ಲೀಸ್, ಓಕೆನಾ? ನೋಡಿ, ಇದು ನಮ್ಮ ಮನೇಲಿರೋ ಮಲ್ಲಿಗೆ ಗಿಡ. ಇದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸರ್ತಿ ನಾನು ಮಲ್ಲಿಗೆ ಗಿಡದನ್ನ ಬುಡ ಮಾಡಿರಲಿಲ್ಲ. ಯಾಕಂತೇಳಿ ನನ್ನ ಕೈ ನೋವಾಗಿತ್ತು ಅಂತ ಹಾಗೆ ಬಿಟ್ಬಿಟ್ಟಿದ್ದೀನಿ. ಇದು 1 ಇಯರ್ 2 ಇಯರ್ ಬ್ಯಾಕ್ದು. ಇದು ನಿಮಗೆ ಒಂದು ರೆಫರೆನ್ಸ್ಗೋಸ್ಕರ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಅಂದರೆ ಬುಡ ಮಾಡಿದರೆ ಹೇಗಿರುತ್ತೆ, ಮಾಡಲಾರ್ದಿದ್ರೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈಗ ಅದು ಮೊನ್ನೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ, ಇದೇ ಗಿಡಗಳೆಲ್ಲ ಹೇಗಿದ್ವು ಹೇಗಾಗಿತ್ತು ಅಂತೇಳಿ. ಅಂದರೆ ಅದು ಮೇಂಟೆನ್ಸ್ ಮಾಡದೇ ಇದ್ದರೆ ಯಾವ ಥರ ಒಣಗಿ ಹೋಗುತ್ತೆ, ಅದೇ ಮೇಂಟೆನ್ಸ್ ಮಾಡಿದ್ರೆ ಹೇಗಿರುತ್ತೆ ಅಂತ ರಿಸಲ್ಟ್ ನೀವು ನೋಡ್ಬೋದು. ಒಂದು ವೇಳೆ ನಿಮಗೆ ಆ ವಿಡಿಯೋ ನೋಡಲಾರ್ದಿದ್ರೆ, ಅಂದರೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಒಂದು ಸರ್ತಿ ಮೊನ್ನೆ ವಿಡಿಯೋ ನೋಡಿ, ಆ ಕೈ ನೋವಾಗಿದ್ದ ವಿಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ. ಸರಿ, ಈಗ ಮಲ್ಲಿಗೆ ಗಿಡದ ಬಗ್ಗೆ ನೋಡೋಣ. ನೋಡಿ, ಮಲ್ಲಿಗೆ ಗಿಡನ ಪ್ರತಿ ವರ್ಷ ನಾವು ಅದನ್ನ ರೀಪಾಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಈಗ ನೆಲದ ಮೇಲೆ ಇದೆ ಅಂದ್ಕೊಳ್ಳಿ, ಅದಕ್ಕೆ ನಾವೇನು ರೀಪಾಟ್ ಮಾಡಬೇಕಾಗಿಲ್ಲ. ಸ್ವಲ್ಪ ಬುಡ ಎಲ್ಲ ಇದು ಮಾಡಿಬಿಟ್ಟು ಮಣ್ಣು ಲೂಸ್ ಮಾಡಿ ಗೊಬ್ಬರ ಹಾಕಿದರೆ ಸಾಕಾಗುತ್ತೆ. ಆದರೆ ಅದನ್ನೇ ಪಾಟಲ್ಲಿ ಕಂಟೈನರಲ್ಲಿ ನೆಡುವಾಗ ಮಾತ್ರ ಅದಕ್ಕೆ ಬೇರೆಯೇ ಮೆಥಡ್ ಮಾಡಬೇಕಾಗುತ್ತೆ. ಏನಂತೇಳಿದರೆ ಪ್ರತಿ ವರ್ಷ ಅದನ್ನು ತೆಗೆದುಬಿಟ್ಟು ಅದನ್ನ ಪ್ರೂನ್ ಮಾಡಿ ಆ ಬೇರೆಲ್ಲ ಕಟ್ ಮಾಡಿ ಒಳ್ಳೆ ಬೇರೆ ಮಣ್ಣಲ್ಲಿ ನೆಡೋದ್ರಿಂದ ನಮಗೆ ಆ ಹೂವು ಬರೋ ಸಂಖ್ಯೆ ತುಂಬ ಜಾಸ್ತಿ ಆಗುತ್ತೆ. ಅದನ್ನು ಹಾಗೆ ಬಿಟ್ಬಿಟ್ವಿ ಅಂದರೆ, ನಿಮಗೆ ಎಕ್ಸಾಂಪಲ್ ನನ್ನ ಗಿಡನೇ ಇದೆ, ಬಿಟ್ಬಿಟ್ವಿ ಅಂದರೆ ಒಂದೆರಡು ವರ್ಷದಲ್ಲಿ ಕಂಪ್ಲೀಟಾಗಿ ಅದು ಒಣಗಿ ಹೋಗ್ಬಿಡುತ್ತೆ. ನೋಡಿ, ಇದು ಪ್ರತಿ ವರ್ಷ ಈ ಥರ ಏನಾಗುತ್ತೆ, ಸಣ್ಣ ಸಣ್ಣ ಪಾಟಲ್ಲಿ ನಾವು ನೆಟ್ಟವಾಗ ಈ ರೂಟ್ಸು ಈ ಥರ ಕಂಪ್ಲೀಟಾಗಿ ಸುತ್ಕೊಂಡು ಬಿಟ್ಟಿರುತ್ತೆ. ಅಂದರೆ ಅದಕ್ಕೆ ನಾವು ನೀರು ಹಾಕಿದವಾಗ ಜುಯ್ ಅಂತ ಇಳಿದು ಹೋಗ್ಬಿಟ್ಟಿರುತ್ತೆ, ಬಿಟ್ಟರೆ ಆ ಗಿಡಕ್ಕೆ ಬೇಕಾಗೋ ಪೋಷಣೆ ಯಾವುದೂ ಸಿಕ್ಕಲ್ಲ. ಅವಾಗ ಏನು ಮಾಡಬೇಕಂದ್ರೆ ಆ ಗಿಡದಲ್ಲಿ ಗಿಡನ ಕಂಪ್ಲೀಟಾಗಿ ಹೊರಗೆ ತೆಗೆದುಬಿಟ್ಟು ಎಕ್ಸ್ಟ್ರಾ ಆಗಿದ್ದು ಬೇರೆಲ್ಲ ಕಟ್ ಮಾಡಿಬಿಡ್ಬೇಕು. ಅಂದರೆ ಒಂದು ಬಾಲ್ ಥರ ಮಧ್ಯದಲ್ಲಿ ಬಿಟ್ಬಿಟ್ಟು ಉಳ್ದಿ ಸುತ್ತಲೂ ಆ ಕೆಳಗಡೆ ಇದ್ದು ಬೇರೆಲ್ಲ ಕಟ್ ಮಾಡಿಬಿಡ್ಬೇಕು. ಆವಾಗಲೇ ನಮಗೆ ಹೊಸ ಗ್ರೋತ್ ಗಿಡದಲ್ಲೇ ಬಂದುಬಿಟ್ಟು ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಹೂವಾಗುತ್ತೆ. ಇದು ಫಸ್ಟು ನಿಮಗೆ ಐಡಿಯಾ, ಇದು ಏನಂದರೆ ಟಿಪ್ಪು. ನೋಡಿ, ನಾನು ಎಷ್ಟೊಂದು ಬೇರು ಕಟ್ ಮಾಡಿದ್ದೀನಿ ನೋಡಿ. ನಿಮಗೆ ನಾನು ಇದು ಯಾಕೆ ತೋರಿಸ್ತಿದ್ದೀನಿ ನಾನು ಇಷ್ಟಕ್ಕೂ ಹೇಳಿದ್ನಲ್ಲ, ಒಂದು ಸರ್ತಿ ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಆ ಗಿಡ, ಒಂದು ಗಿಡದಲ್ಲಿ ಇಷ್ಟು ಬೇರೆಲ್ಲ ಕಟ್ ಮಾಡಿದ್ದೀನಿ. ತುಂಬ ಜನರಿಗೆ ಒಂದು ಅನುಮಾನ ಬಂದಿರ್ಬೋದು, ಅಕ್ಕ ಬಿಸಿಲಲ್ಲಿ ಈ ಥರ ಕಟ್ ಮಾಡಿದರೆ ಗಿಡ ಬದುಕುತ್ತಾ ಅಂತ. ಗ್ಯಾರಂಟಿ ಬದುಕುತ್ತೆ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡದ ಸೀಸನ್ ಇವಾಗ, ಅದನ್ನೇ ನಾವು ಚಳಿಗಾಲದಲ್ಲಿ ಏನಾದ್ರು ಮಾಡೋಕೆ ಹೋಯ್ತು ಅಂತ ಹೇಳಿದರೆ ಆ ಗಿಡ ಒಣಗಿ ಹೋಗುತ್ತೆ. ಆದರೆ ಬೇಸಿಗೆಯಲ್ಲಿ ಅಂದರೆ ಈಗಿನ್ನೂ ಬಿಸಿಲು ಜಾಸ್ತಿ ಆಗ್ತಾ ಇದೆಯಲ್ಲ, ಈ ಟೈಮಲ್ಲಿ ಆ ಗಿಡಕ್ಕೆ ಏನು ಮಾಡಿದ್ರು ಕೂಡ ಅದು ತಡ್ಕೊಳುತ್ತೆ. ಯಾಕೆ ಸೀಸನ್ ಸ್ಟಾರ್ಟ್ ಆಗ್ತಿದೆ, ಯಾವುದೇ ಗಿಡಕ್ಕಾಗಲಿ ಅದರ ಸೀಸನ್ ನೋಡ್ಕೊಂಡ್ಬಿಟ್ಟು ತಿಳ್ಕೊಂಡ್ಬಿಟ್ಟು ಆಮೇಲೆ ನಾವು ಮಾಡ್ಬೇಕು. ಇದಕ್ಕೆ ಬೇಕಾಗೋ ಮಣ್ಣು ನೋಡಿ, ತುಂಬ ಜನ ಇಲ್ಲೇ ತಪ್ಪು ಮಾಡ್ತಾ ಇರ್ತೀರಾ. ಈ ಮಣ್ಣಲ್ಲಿ ಜಾಸ್ತಿ ಗೊಬ್ಬರದ ಅಂಶ ಇರಬೇಕು. ತುಂಬ ನಮಗೆ ಜಾಸ್ತಿ ಇದು ಬರೀ ಮಣ್ಣೆ ಹಾಕಿಟ್ರೆ ಸರಿಯಾಗಿ ಬೆಳೆಯಲ್ಲ. ಹಾಗೆ ಒಂದು ಸ್ವಲ್ಪ ಮಟ್ಟಿಗೆ ಮರಳಾಗಲಿ ಅಥವಾ ಬೇರೆ ಏನಾದರೂ ಈ ವುಡ್ ಚಿಪ್ಸ್ ಇಂಥದ್ದೇನಾದರೂ ಮಿಕ್ಸ್ ಮಾಡೋದ್ರಿಂದ ಮಣ್ಣಲ್ಲಿ ನೀರು ನಿಂತ್ಕೊಳ್ಳಲ್ಲ, ನೀರು ಕಂಪ್ಲೀಟಾಗಿ ಹೋಗ್ಬಿಡ್ಬೇಕು. ಹಾಗೆ ಗೊಬ್ಬರಕ್ಕೆ ನೀವು ವರ್ಮಿ ಕಂಪೋಸ್ಟ್ ತೊಗೊಳ್ಬೋದು, ಕೌಡಂಗ್ ಕಂಪೋಸ್ಟ್ ತೊಗೊಳ್ಬೋದು, ಅಥವಾ ಕಿಚನ್ ಕಂಪೋಸ್ಟ್ ತೊಗೊಳ್ಬೋದು. ಯಾವುದೇ ಆಗಲಿ ನಿಮ್ಮ ಹತ್ರ ಇರೋ ಕಂಪೋಸ್ಟನ್ನು ಸ್ವಲ್ಪ ಒಂದು 50% ತೊಗೊಳ್ಳಿ. 50% ಗಾರ್ಡನ್ ಸಾಯಿಲು, 50% ಮಣ್ಣು. ಹಾಗೆ ಒಂದೆರಡು ಮುಷ್ಟಿ ಇದ್ದರೆ ನಿಮ್ಮ ಹತ್ರ ನೀಮ್ ಕೇಕ್ ಪೌಡ್ರ್ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಓಕೆನಾ? ಸರಿ. ಆಮೇಲೆ ಇದು ತಗೊಳ್ಳೋ ಕಂಟೈನರ್ ಅಂದರೆ ಪಾಟ್ ಸೈಜ್ ಕೂಡ ತುಂಬ ಇಂಪಾರ್ಟೆಂಟ್. ಆದಷ್ಟು ದೊಡ್ಡ ಸೈಜ್ ತಗೊಳ್ಳಿ, ಆವಾಗಲೇ ನಿಮಗೆ ಗಿಡ ಚೆನ್ನಾಗಿ ಗ್ರೋತ್ ಆಗಿಬಿಟ್ಟು ಜಾಸ್ತಿ ಹೂವು ಬರುತ್ತೆ. ಸಣ್ಣ ಸಣ್ಣ ಪಾಟಲ್ಲಿ ನೆಟ್ಟಿದ್ದು ಸ್ವಲ್ಪ ಸ್ವಲ್ಪ ಹೂವು ಬರುತ್ತೆ, ಅದು ಮಾತ್ರ ನೆನಪಲ್ಲಿ ಇಟ್ಕೊಂಡಿರಿ. ಆಮೇಲೆ ಇದನ್ನು ನಾವು ಮಣ್ಣು, ತುಂಬ ಜನ ಏನು ಮಾಡ್ತಾರಂದರೆ ದೊಡ್ಡ ಪಾಟ್ ತೊಗೊಂಡಿರ್ತಾರೆ, ಅರ್ಧ ಮಾತ್ರ ಮಣ್ಣು ಹಾಕಿರ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಪಾಟ್ ಮೇಲ್ ತನಕ ಇರಬೇಕು, ಅಂದರೆ ಮೇಲಿಂದ 1 ಇಂಚ್ ಮಾತ್ರ ಖಾಲಿ ಇರಬೇಕು. ಆ ಗಿಡ ಇಟ್ಬಿಟ್ಟು ನೋಡಿ, ಈಗ ಗಿಡ ಇಟ್ಟು ತೋರಿಸಿದ್ದೀನಿ ನಾನು ನಿಮಗೆ, ಬೇರೆಲ್ಲ ಕಟ್ ಮಾಡಿದೆ, ಈಗ ಮಣ್ಣಲ್ಲಿ ಇಟ್ಟಿದ್ದೀನಿ ನೋಡಿ. ಈ ಥರ ಬಳ್ಳಿ ಥರ ಬರುತ್ತೆ ಈ ಮಲ್ಲಿಗೆ ಗಿಡದಲ್ಲಿ. ಈ ಬಳ್ಳಿಲಿ ಹೂವು ಆಗಲ್ಲ, ಆದರೆ ಅದನ್ನು ಮಳೆಗಾಲದಲ್ಲಿ ಕಟ್ ಮಾಡಿ ನೆಟ್ಟರೆ ನಮಗೆ ಬೇರೆ ಗಿಡ ಬೇಗ ಬೆಳೆಯುತ್ತೆ. ಈ ಬಳ್ಳಿ ಥರ ಬರುತ್ತೆ ನೋಡಿ ಅದು.
ಆಮೇಲೆ ಇನ್ನೊಂದು ಏನಂದರೆ, ಇದು ಸೀಕ್ರೆಟ್, ಮಲ್ಲಿಗೆ ಗಿಡ ಸೀಕ್ರೆಟ್ ಏನಂದರೆ ತುಂಬ ಜನರಿಗೆ ಗೊತ್ತಿರ್ಬೋದು, ನಾವು ಅದನ್ನ ರೀಪಾಟ್ ಮಾಡಿದಾಗ ಕಂಪ್ಲೀಟಾಗಿ ಎಲ್ಲ ಎಲೆಗಳನ್ನು ತೆಗೆದ್ಬಿಡ್ಬೇಕು, ಒಂದು ಎಲೆನ ಇಡಬಾರ್ದು. ಆಮೇಲೆ ವೀಕ್ ಆಗಿರೋ ಕೊಂಬೆ ರಂಬೆ ಎಲ್ಲ ಇರುತ್ತಲ್ಲ, ಒಣಗೋಗಿದ್ದು ಅಥವಾ ಕಳೆದ ವರ್ಷ ಹೂವು ಆಗಿಬಿಟ್ಟು ಸಣ್ಣ ಸಣ್ಣ ಚಿಗುರು ಚಿಗುರು ಇರುತ್ತೆ ನೋಡಿ, ಅಂಥದ್ದೆಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಅಂದರೆ ಆದಷ್ಟು ದಪ್ಪ ದಪ್ಪದ ಕೊಂಬೆ ಇಟ್ಟರೆ ನಮಗೆ ಜಾಸ್ತಿ ಚಿಗುರು ಬರುತ್ತೆ, ಚಿಗುರು ಬಂದಷ್ಟು ಹೂವು ಜಾಸ್ತಿ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಮಲ್ಲಿಗೆ ಗಿಡದಲ್ಲಿ ಎಲೆ ತೆಗಿಬೇಕಂತ ಗೊತ್ತಿರುತ್ತೆ, ಆದರೆ ಎಷ್ಟು ತೆಗಿಬೇಕಂತ ಗೊತ್ತಿರಲ್ಲ. ನೋಡಿ, ನಿಮಗೆ ಇಲ್ಲಿ ಎಲೆ ತೆಗೆದು ತೋರಿಸ್ತಾ ಇದ್ದೀನಿ, ಕಂಪ್ಲೀಟಾಗಿ ಒಂದೇ ಒಂದು ಎಲೆ ಇಡಲಿಲ್ಲ ನಾನು. ಈ ಥರ ಇಟ್ಟಾವಾಗಲೇ ಅದು ನೆಕ್ಸ್ಟ್ ನಮಗೆ ಚೆನ್ನಾಗಿ ಚಿಗುರು ಬಂದುಬಿಟ್ಟು ಹೂವಾಗೋಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಯಾವುದೇ ಥರದ್ದು ನಾವು ಇದು ಫಂಗಿಸೈಡ್ ಏನಾರು ಹಾಕಬೇಕಾಗಿಲ್ಲ. ಯಾಕಂದ್ರೆ ಮಲ್ಲಿಗೆ ಗಿಡಕ್ಕೆ ಮೇಲ್ಗಡೆಯಿಂದ ಒಣಗೋ ಕಾಯಿಲೆ ಬರೋದು ಭಾಳ ಕಮ್ಮಿ. ಆದರೂ ಒಂದು ಸೇಫ್ ಸೈಡ್ ಒಂಚೂರು ಏನಾದರೂ ಅರ್ಶಿಣ ಪುಡಿ ಏನಾದರೂ ಮೇಲ್ಗಡೆ ಹಾಕಿ. ನಾನೀಗ ನಿಮಗೆ ಬಳ್ಳಿ ಥರ ತೋರಿಸಿದ್ನಲ್ಲ, ಅದನ್ನೇನು ಮಾಡಿದ್ದೀನಿ ಅಂದರೆ ಮಣ್ಣಲ್ಲಿ ಅದನ್ನ ನೆಟ್ಬಿಟ್ಟಿದ್ದೀನಿ. ಯಾಕಂದರೆ ಅದಕ್ಕೆ ಹೊಸ ಬೇರು ಬರುತ್ತೆ, ಆ ಬೇರು ಬಂದುಬಿಟ್ಟು ಅದು ಬೇರೆ ಚಿಗುರು ಬರುತ್ತೆ, ಅದನ್ನ ಅಲ್ಲಿ ಕಟ್ ಮಾಡಿಬಿಟ್ರೆ ಹೊಸ ಗಿಡಗಳು ಕೂಡ ನಮಗೆ ತಯಾರಾಗುತ್ತೆ. ಅಂದರೆ 2 in 1 ನಾನು ಅದರಲ್ಲೇ ಬಗ್ಸಿ ಇಟ್ಬಿಟ್ಟಿದ್ದೀನಿ, ಮತ್ತು ಅದು ಕಟ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಈ ಸೀಸನಲ್ಲಿ ಮಲ್ಲಿಗೆ ಗಿಡನ ಕಟ್ ಮಾಡಿ ನೆಟ್ಟರೆ ಬೇರು ಬರಲ್ಲ, ಅದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಈ ಸೀಸನಲ್ಲಿ ಯಾವುದೇ ಟೈಮ್ ಯಾವುದೇ ಇದಕ್ಕಾಗೂ ಕೂಡ ಹೊಸ ಗಿಡ ಮಾಡೋಕ್ಕಾಗಲ್ಲ ನಮ್ಮ ಹತ್ರ. ಮಳೆಗಾಲದಲ್ಲೇ ಕಟಿಂಗ್ ನೆಡೋ ಸೀಸನ್. ಈ ಸೀಸನಲ್ಲಿ ನೆಟ್ಟರೆ ಕಂಪ್ಲೀಟಾಗಿ ಅದು ಒಣಗಿ ಹೋಗುತ್ತೆ. ಅದ್ರ ಬಗ್ಗೆ ನಾನು ಆಮೇಲೆ ಮಾಹಿತಿ ಕೊಡ್ತೀನಿ. ಆಮೇಲೆ ಇನ್ನೊಂದು, ಬೇರೆ ಎಲ್ಲ ಗಿಡಗಳನ್ನ ನಾವು ನೆಟ್ಟ ತಕ್ಷಣ ನೀರು ಹಾಕ್ತೀವಿ, ಆದರೆ ಈ ಮಲ್ಲಿಗೆ ಗಿಡಕ್ಕೆ ಮಾತ್ರ ನೆಟ್ಟರ ಮೇಲೆ ನಾವು ಅದಕ್ಕೆ ನೀರು ಹಾಕೋಕ್ಕೆ ಹೋಗಲೇಬಾರ್ದು. ಇದ್ರ ಬುಡ ಮಾಡ್ಬೇಕಂತೇಳಿದರೆ ಇದ್ರ ಬುಡನ ಒಣಗಿಸ್ಬೇಕು. ಒಂದೆರಡು ದಿವಸ ಕಂಪ್ಲೀಟಾಗಿ ನೆರಳಲ್ಲಿಡಿ, ಆದರೆ ನೀರು ಹಾಕೋಕೆ ಮಾತ್ರ ಹೋಗಬೇಡಿ. 2 ದಿವಸ ಅದನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ನೀರು ಹಾಕಿದರೆ ಒಂದು ವಾರದಲ್ಲೇ ನಿಮಗೆ ಗಿಡ ತುಂಬ ಕಂಪ್ಲೀಟಾಗಿ ಚಿಗುರು ಬರುತ್ತೆ. ಚಿಗುರು ದೊಡ್ಡ ದೊಡ್ಡ ಚಿಗುರು ಬಂದಾಗ ಅದು ಮತ್ತೆ ಪುನಃ ಒಂಚೂರು ಪಿಂಚಿಂಗ್ ಮಾಡಿದರೆ ಜಾಸ್ತಿ ನಮಗೆ ಕೊಂಬೆ ಚಿಗುರುಗಳು ಬಂದು ಜಾಸ್ತಿ ಹೂವಾಗುತ್ತೆ. ನೋಡಿ, ಇಷ್ಟಕ್ಕೆ ಮುಂಚೆ ನಾನು ರಿಪೋರ್ಟ್ ಮಾಡಿದ್ನಲ್ಲ ಅದೇ ಗಿಡಗಳು ಇವು. ನೋಡಿ ಯಾವ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದ ನೋಡಿ. ಇದು ಪ್ರತಿ ವರ್ಷ ನಾವು ಮಾಡಲೇಬೇಕಾದ ಒಂದು ಕೆಲಸ. ಮಲ್ಲಿಗೆ ಗಿಡ ಇದ್ದವರು ಇದನ್ನು ಹೀಗೆ ಮಾಡಬೇಕು. ಇನ್ನು ನೆಲದಲ್ಲಿದ್ದವ್ರು ಏನು ಮಾಡ್ಬೇಕಕ್ಕ ಅಂತ ಕೇಳ್ಬೋದು ನಿಮ್ಮ ಕ್ವಶನ್. ನೆಲದಲ್ಲಿದ್ದವಾಗ ಮಣ್ಣಿನ ಗಿಡ ಸುತ್ತ ಮಣ್ಣನ್ನೆಲ್ಲ ಸ್ವಲ್ಪ ಲೂಸ್ ಮಾಡಿ ಚೆನ್ನಾಗಿ ಗೊಬ್ಬರ ಹಾಕಿ ಒಂದೆರಡು ದಿವಸ ನೀರು ಹಾಕಬೇಡಿ. ಮತ್ತು ಪ್ರೂನ್ ಮಾಡೋದು ಮಾತ್ರ ಇದ್ರ ಥರನೇ ಅದಕ್ಕೂ ಕೂಡ ವೀಕ್ ಆಗಿದ್ದ ಗಿಡ ಎಲ್ಲ ಕೊಂಬೆ ರಂಬೆ ಎಲ್ಲ ಕಟ್ ಮಾಡಿಬಿಡ್ಬೇಕು, ಎಲೆಗಳನ್ನೆಲ್ಲ ಕಂಪ್ಲೀಟಾಗಿ ತೆಗೆದು ಬಿಡಬೇಕು. 2 ದಿವಸ ಉಪವಾಸ ಇಡಬೇಕು, ಅದಕ್ಕಂದರೆ ನೀರು ಹಾಕಬಾರ್ದು. ಆಮೇಲೆ ಚೆನ್ನಾಗಿ ನೀರು ಹಾಕ್ತಾ ಇರಬೇಕು, ಪ್ರತಿ ದಿವಸ ನೀರು ಹಾಕ್ತಾ ಇರ್ಬೇಕು. ಅದಕ್ಕೆ ಗಿಡದ ಮಣ್ಣು ಯಾವುದೇ ಕಾರಣಕ್ಕೂ ಒಣಗಬಾರ್ದು. ಒಣಗಲಾರ್ದೆ ಇದ್ರೇ ಗಿಡ ತುಂಬ ನಿಮಗೆ ಮೊಗ್ಗಾಗುತ್ತೆ, ಒಳ್ಳೆ ಹೂವು ಬರುತ್ತೆ ನಿಮಗೆ, ಓಕೆನಾ? ಒಂದು ಸರ್ತಿ ಹೂವು ಆದ್ರ ಮೇಲೆ ಅದಕ್ಕೆ ಪ್ರೂನ್ ಮಾಡಿಬಿಟ್ಟು ಒಂಚೂರು ಚೂರು ಕಟ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಮತ್ತೆ ಪುನಃ ಗೊಬ್ಬರ ಹಾಕಿದರೆ ಮತ್ತೆ ಪುನಃ ಚಿಗುರು ಬರುತ್ತೆ. ಈಗ ನಮ್ಮ ಹತ್ರ ಹಳೆ ಗಿಡ ಇದೆ ಅಂದ್ಕೊಳ್ಳಿ, ಮಳೆಗಾಲದಲ್ಲಿ ಈ ಥರ ಸಣ್ಣ ಸಣ್ಣ ಕಟಿಂಗ್ ತೆಗೆದ್ಬಿಟ್ಟು ನೆಟ್ಟರು ಕೂಡ ನಮಗೆ ಬೇಗ ಬೇರು ಬರುತ್ತೆ. ಒಂದು ಟೈಮಲ್ಲಿ ಅದಕ್ಕೆ ನೀರಲ್ಲಿಟ್ಟರು ಕೂಡ ಬೇರು ಬರುತ್ತೆ. ಅಂದರೆ ಎಲ್ಲ 100% ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ನೀರಲ್ಲಿಟ್ಟರೆ ಯಾವಾಗಲಾದ್ರು ಒಂಚೂರು ಬರುತ್ತೆ. ಅಂದರೆ ದಪ್ಪದ ಕೊಂಬೆನಾದ್ರು ನೆಡ್ಬೋದು, ಇಲ್ಲ ಸಣ್ಣ ಸಣ್ಣ ಕೊಂಬೆಗಳನ್ನಾದರೂ ನಾವು ನೆಟ್ಟರೆ ಅದರಲ್ಲಿ ಬೇರು ಬರುತ್ತೆ. ಮಳೆಗಾಲದಲ್ಲಿ ಮಾತ್ರ ಈ ಕೆಲಸ ನಾವು ಮಾಡಬೇಕು, ಚಳಿಗಾಲದಲ್ಲಿ ಈ ಬೇಸಿಗೆಯಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು. ಹಾಗೆ ಇದಕ್ಕೆ ಏರ್ pruning, ಏರ್ ಲೇಯರಿಂಗ್ ಕೂಡ ನಾವು ಮಾಡ್ಕೊಬೋದು. ಅಂದರೆ ಹೊಸ ಗಿಡ ಬರಬೇಕಿದ್ರೆ ಈ ಏರ್ ಲೇಯರಿಂಗ್ ಗೊತ್ತಲ್ಲ ನಿಮಗೆ, ಇದು ಗೊತ್ತಿಲ್ಲದವ್ರು ಕಾಮೆಂಟಲ್ಲಿ ಇದು ಮಾಡಿ, ನಾನು ಇನ್ನೊಂದು ಸರ್ತಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏರ್ ಲೇಯರಿಂಗ್ ಹೆಂಗೆ ಮಾಡೋದು, ಯಾವುದಾದ್ರೂ ರಿಸಲ್ಟ್ ಹೇಗಿರುತ್ತೆ ಅಂತ. ಇವೆಲ್ಲ ನಾವು ಮಾಡಿದ್ರೆ ತುಂಬ ಚೆನ್ನಾಗಿ ಅದರಲ್ಲಿ ಗಿಡದಲ್ಲಿ ಗಿಡ ತುಂಬ ಹೂವು ಬರುತ್ತೆ, ದೊಡ್ಡ ದೊಡ್ಡ ಹೂವು ಆಗುತ್ತೆ. ಯಾವುದೇ ಜಾತಿ ಮಲ್ಲಿಗೆ ಹೂವು ಆದರೂ ಕೂಡ ಮೆಥಡ್ ಇದೇನೆ. ಒಂದು ನರ್ಸರಿಯಿಂದ ತಂದ ಗಿಡನ ಹೇಗೆ ನಾವು ಅದು ಬುಡ ಮಾಡಬೇಕಂತ ನಿಮ್ಗೇನೋ ಡೌಟ್ಸ್ ಇದ್ದರೆ ನನ್ನ ಕಾಮೆಂಟಲ್ಲಿ ಕೇಳಿ, ಅದ್ರ ಬಗ್ಗೆ ಸಪ್ರೇಟಾಗಿ ನಾನೊಂದು ವೀಡಿಯೋ ಮಾಡ್ತೀನಿ, ಓಕೆನಾ? ಇದಕ್ಕೆ ಮಧ್ಯ ಮಧ್ಯದಲ್ಲಿ ಕಂಪೋಸ್ಟ್ ಹಾಕಿ ಅಥವಾ ಲಿಕ್ವಿಡ್ ಫರ್ಟಿಲೈಸರ್ಸ್ ಹಾಕ್ತಾಯಿರಿ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ನೋಡೋಣ. ಈಗ ಹೋಗ್ತಾ ಹೋಗ್ತಾ ಇದೊಂದು ಗಿಡ ನೋಡಿ, ನನ್ನ ಫ್ರೆಂಡ್ಸಿಂದಿದು, ಇದು ಕಾಕಡ ಮಲ್ಲೆ ಅಂತಾರಲ್ಲ ಅದು ಇದು ನೋಡಿ, ಇದು ಯಾವ ಥರ ಹೂವಾಗಿದೆ ನೋಡಿ, ಎಷ್ಟು ಕಂಪ್ಲೀಟಾಗಿ ಬ್ಲೂಮ್ ಆಗಿದೆ. ಇದು ನಮ್ಮನೇದೇನಲ್ಲ ಫ್ರೆಂಡ್ಸ್, ಇದು ನನ್ನ ಫ್ರೆಂಡ್ಸ್ ಯಾರೋ ಕಳಿಸ್ಕೊಟ್ಟಿದ್ರು, ಅಕ್ಕ ನೋಡಕ್ಕ ಅಂತ ಹೇಳ್ಬಿಟ್ಟು ಅದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಹೂವಾಗಿದೆ ನೋಡಿ, ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಹೂವಾಗಿದೆ ಒಂದು ಗಿಡದಲ್ಲಿ. ಈ ಥರ ಕೂಡ ನಾವು ನಮ್ಮ ಗಿಡಗಳನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ. ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಕೇರ್ ತೊಗೊಬೇಕು, ಟೈಮ್ ಟು ಟೈಮ್ ಅದ್ರ ಸೀಸನ್ ಗೊತ್ತು ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಬೇಕಾದ ಥರದಲ್ಲಿ ಮಾಡಿದರೆ ನಮ್ಮ ಮನೇಲಿ ಕೂಡ ಕಂಪ್ಲೀಟಾಗಿ ರಿಸಲ್ಟ್ ಬರುತ್ತೆ. ಗಿಡ ತುಂಬ ಹೂವಾಗುತ್ತೆ, ಜಾಸ್ತಿ ದಿವಸ ಕೂಡ ಹೂವಾಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ನನ್ನ ಕೇಳಿ. ಒಂದು ವೇಳೆ ನಾನು ಉತ್ತರ ಕೊಡದಿದ್ರೂ ಕೂಡ ನೀವು ಬೇಸರ ಮಾಡ್ಕೊಳ್ಬೇಡಿ, ಯಾಕಂತ ಹೇಳಿದರೆ ಕೈ ಟೈಪ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಕೈ, ಆದರೆ ನಾನು ಕಂಪ್ಲೀಟಾಗಿ ಓದ್ತೀನಿ. ನೆಕ್ಸ್ಟ್ ಕೈ ಸರಿ ಹೋದ್ರ ಮೇಲೆ ಆವಾಗ ನಿಮಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನೀವು ಕೇಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋ ಎಲ್ಲ ನೋಡ್ತಾ ಇರಿ, 4 ಜನ ಶೇರ್ ಮಾಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬರ್ತೀನಿ ಫ್ರೆಂಡ್ಸ್, ಬಾಯ್ ಬಾಯ್.